10,000 ಮನೆ, ಒಂದು ಮನೆ ಬಂದು 4 ಲಕ್ಷ ಎಸ್ಟಿಮೇಟ್ ಇದೆ. 10,000 ಮನೆಗೆ 400 ಕೋಟಿ ಆಗುತ್ತೆ. ಇದರಿಂದ ಈ ಒಳ್ಳೆಯ ಕಾರ್ಯಕ್ಕೆ ನಮಗೆ ಈ ಕರ್ನಾಟಕದಲ್ಲಿರೋ ಎಲ್ಲ ನಮ್ಮ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿರು, ತಾಯಿ ತಂದೆಗಳು ಮತ್ತು ಚಿಕ್ಕಪೇಟೆ ಕ್ಷೇತ್ರದಲ್ಲಿರೋ ಅಕ್ಕ ತಂಗಿಗಳು, ಅಣ್ಣ ತಮ್ಮಂದಿರು ಎಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಇದು ಇಂಡ್ಯಾದಲ್ಲಿ ಯಾರೂ ಮಾಡದಿರೋ ಕೆಲಸ ನಾನು ಮಾಡ್ತಾಯಿದ್ದೀನಿ. ಇಂಡಿಯಾಗೆ ಒಂದು ಹಿಸ್ಟ್ರಿ ಮಾಡಿಸ್ಬೇಕು. ನಾನೊಬ್ಬನೇ ಶ್ರೀಮಂತ ಅಲ್ಲ, ಲಕ್ಷಾಂತರ ಜನ ಇಂಡ್ಯಾದಲ್ಲಿ ಇದ್ದಾರೆ. ನಾವು ಕರ್ನಾಟಕದಲ್ಲಿ ನಾನು ಹುಟ್ಟು ನನಗೆ ಒಂದು ಹೆಮ್ಮೆ ಆಗ್ತಾಯಿದೆ. ನಾನು ಹುಟ್ಟಿ ಇಲ್ಲಿ ಕರ್ನಾಟಕದಲ್ಲಿ ನನ್ನಂಥವನು ಒಬ್ಬನಿದ್ದಾನೆ ಅಂಥೇಳಿ ಹೆಮ್ಮೆ ಪಡಬೇಕು. ನಾವು ಇದರಲ್ಲಿ ಸಕ್ಸಸ್ ಆದರೆ ನನ್ನನ್ನು ನೋಡಿ ಬೇರೆಯವರು, ಕರ್ನಾಟಕದಲ್ಲಿ ಇರೋರು ಮತ್ತು ಇಂಡ್ಯಾದಲ್ಲಿ ಇರೋರು ಎಲ್ಲ ಶ್ರೀಮಂತರಿಗೂ ಎಲ್ಲರೂ ಇಂಥ ಕೆಲಸ ಮಾಡಿದ್ರೆ ನಮ್ಮ ಇಂಡ್ಯಾದಲ್ಲಿ ಬಡತನ ಅಂತ ಏನೂ ಇರೋದಿಲ್ಲ. ಆದ್ದರಿಂದ ಈ ಕೆಲಸ ಮಾಡ್ತಾಯಿದ್ದೀನಿ.